ಮನೆಯಲ್ಲಿ ಯಾರೂ ಇಲ್ಲದವರನ್ನೇ ಗಮನಿಸಿ ಅಂತಹ ಮನೆಗಳಿಗೆ ಎಂಟ್ರಿ ಕೊಟ್ಟು ಕ್ಷಣಾರ್ಧದಲ್ಲೇ ಚಿನ್ನಾಭರಣ ದೋಚಿ ಎಸ್ಕೇಪ್ ಆಗ್ತಿದ್ದ ಕುಖ್ಯಾತ ಕಳ್ಳನೊಬ್ಬನನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಟೌನ್ ಪೊಲೀಸರು ಬಂಧಿಸಿದ್ದಾರೆ. ನೆಲಮಂಗಲ ಪಟ್ಟಣದಲ್ಲಿ ನಡೆದಂತಹ ಮನೆ ಕಳ್ಳತನ ಪ್ರಕರಣ ತನಿಖೆಯ ಜಾಡು ಹಿಡಿದ ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ SD Shashidhar ಹಾಗೂ
ಇಲ್ಲ, ಜೊತೆಗೆ ಇಟ್ಟಿದ್ದೇವೆ.
ಸಪ್ರೇಟ್ ಇದೆ, ಜೊತೆಲಿ ಇಟ್ಟಿದ್ದೀವಿ ಅದಕ್ಕೆ.
ತಂಡ ಕೋಲಾರದ ಬಂಗಾರಪೇಟೆ ಮೂಲದ 39 ವರ್ಷದ ಸೈಯದ್ ಅಹಮದ್ ಬಿನ್ ಅಬ್ದುಲ್ ಜಬ್ಬರ್ ಎಂಬ ಆರೋಪಿಯನ್ನ ಬಂಧಿಸಿ ಈತನಿಂದ 25 ಲಕ್ಷ ರೂಪಾಯಿ ಮೌಲ್ಯದ 531 ಗ್ರಾಂ ತೂಕದ ಚಿನ್ನದ ಒಡವೆಗಳನ್ನ ವಶಪಡಿಸಿಕೊಂಡು ಬೆಂಗಳೂರು ಗ್ರಾಮಾಂತರ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಹಾಗೂ ನೆಲಮಂಗಲ ಉಪವಿಭಾಗದ DYSP Jagadish, inspector SD Shashidhar ಮತ್ತು ತಂಡ ವಾರಸುದಾರರಿಗೆ ಹಿಂತಿರುಗಿಸಿದ್ರು.
ಈಗ ಈಗ ಆಯ್ತು. ಈಗ ಹಾಂ, ತಗೊಳ್ತೀನಿ ಸರ್, ತಗೊಳ್ತೀನಿ ಸರ್, ತಗೊಳ್ತೀನಿ ಸರ್. ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ನಾವೆಲ್ಲರೂ ಮಗಳ ಡ್ಯಾನ್ಸ್ ಕಾರ್ಯಕ್ರಮ ನೋಡಲು ಹೋಗಿ ಮನೆಗೆ ವಾಪಸ್ ಬಂದು ನೋಡಿದಾಗ ಮನೆಯ ಬೀಗ ಒಡೆದು ಲಾಕರ್ ಮುರಿದು ಮನೆಯಲ್ಲಿದ್ದ ಚಿನ್ನ ಹೊತ್ತು ಪರಾರಿಯಾಗಿದ್ದ. ತಕ್ಷಣ ನಾವು ಇನ್ಸ್ಪೆಕ್ಟರ್ ಶಶಿಧರ್ ಅವರಿಗೆ ಮಾಹಿತಿ ನೀಡಿದ್ವಿ. ಸ್ಥಳಕ್ಕೆ ಬಂದ ಇನ್ಸ್ಪೆಕ್ಟರ್ ಶಶಿಧರ್ ಅವರು ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡು ಆ ಕಳ್ಳನನ್ನ ಪತ್ತೆ ಮಾಡಿ ಆತ ಕದ್ದಿದ್ದ ನಮ್ಮ ಒಡವೆಗಳನ್ನು ನಮಗೆ ಹಿಂತಿರುಗಿಸಿದ್ದಾರೆ. ತುಂಬಾ ಸಂತೋಷವಾಗಿದೆ ಎಂದು ಇನ್ಸ್ಪೆಕ್ಟರ್ ಶಶಿಧರ್ ಹಾಗೂ ತಂಡಕ್ಕೆ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ.
ಬೆಂಗಳೂರು ಜಿಲ್ಲೆಯ ನೆಲಮಂಗಲ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ 26/11/2023ರಂದು ದಿಲೀಪ್ ಎನ್ನುವರು ವೀವರ್ಸ್ ಕಾಲೋನಿಯಲ್ಲಿ ಅವರ ಮನೆ ಇದೆ. ಅಲ್ಲಿ ತಮ್ಮ ಮನೆಗೆ ಯಾರೋ ಒಡೆದು ಮನೆಯಿಂದ ಚಿನ್ನಾಭರಣಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಅಂತ ಹೇಳಿ ಒಂದು ಪ್ರಕರಣವನ್ನು ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿರ್ತಾರೆ. ಈ ಪ್ರಕರಣವನ್ನು ದಾಖಲಿಸಿಕೊಂಡ ಮೇಲೆ ಟೌನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಶಶಿಧರ್ ಮತ್ತು ಅವರ ನೇತೃತ್ವದ ಕ್ರೈಮ್ ತಂಡ ಈ ಪ್ರಕರಣದಲ್ಲಿ ಆರೋಪಿತ ಯಾರು ಇರ್ಬೋದು ಎನ್ನುವ ಬಗ್ಗೆ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಮಾಡುತ್ತಾ ಬಂದಾಗ ಒಬ್ಬ ಆರೋಪಿ ಈ ಒಂದು ಪ್ರಕರಣ ಮತ್ತು ಇದರ ಸುತ್ತಮುತ್ತ ಇನ್ನೊಂದು ಎರಡು ಪ್ರಕರಣಗಳು ಸಹಿತ ಇದೇ ಒಂದು ಆಧಾರದಲ್ಲಿ ಪ್ರಕರಣಗಳು ದಾಖಲಾಗಿತ್ತು. ಆ ಪ್ರಕರಣಗಳನ್ನು ಸಹಿತ ಪತ್ತೆ ಹಚ್ಚಲಿಕ್ಕೆ ಇವರ ತಂಡ ಒಂದು ವರ್ಕೌಟ್ ಮಾಡ್ತಾ ಇರುವಾಗ ಒಬ್ಬ ಆರೋಪಿ ಸೈಯದ್ ಅಹಮದ್ ಬಿನ್ ಅಬ್ದುಲ್ ಜಬ್ಬರ್ ಅಂತೇಳಿ, ಈತ ಮೂಲತಃ ಬಂಗಾರಪೇಟೆಯವನು, ಈಗ ತುಮಕೂರಿನಲ್ಲಿ ಹಾಲಿ ವಾಸವಾಗಿದ್ದಾನೆ. ಈತ ಈ ಪ್ರಕರಣದ ಹಿಂದೆ ಇರುವುದು ಗೊತ್ತಾದ ತಕ್ಷಣ ನಮ್ಮ ಅಧಿಕಾರಿಗಳು ಆತನನ್ನು ಅರೆಸ್ಟ್ ಮಾಡಿ ಆತನಿಂದ ಒಟ್ಟು 531 ಗ್ರಾಮದಷ್ಟು ಬಂಗಾರದ ಆಭರಣಗಳನ್ನು ವಶಕ್ಕೆ ತೆಗೆದುಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣವನ್ನು ನಾವು ಪತ್ತೆ ಹಚ್ಚುವ ಒಂದು ಸಂದರ್ಭದಲ್ಲಿ ಇನ್ನೂ ಎರಡು ಪ್ರಕರಣಗಳು ಅವು ಪತ್ತೆಯಾಗಿದೆ. ನೆಲಮಂಗಲ ಗ್ರಾಮಾಂತರ ಠಾಣೆಯ ಒಂದು ಪ್ರಕರಣ ಮತ್ತು ಇನ್ನೊಂದು ಟೌನ್ ಸ್ಟೇಷನ್ ಇನ್ನೊಂದು ಪ್ರಕರಣ ಸಹಿತ ಪತ್ತೆಯಾಗಿದೆ. ಈ ಎಲ್ಲ ಪ್ರಕರಣಗಳಲ್ಲಿರುವ ಆರೋಪಿ ಹಿಂದೆಯೂ ಸಹಿತ ಇದೇ ತರದ ಹಲವಾರು ಪ್ರಕರಣಗಳಲ್ಲಿ ಬೆಂಗಳೂರು ಸಿಟಿ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಮತ್ತು ಪಕ್ಕದ ತುಮಕೂರು ಜಿಲ್ಲೆಯಲ್ಲಿ ಸಹಿತ ಸಾಕಷ್ಟು ಪ್ರಕರಣಗಳಲ್ಲಿ ಈತ ಭಾಗಿಯಾಗಿದ್ದು, ಸುಮಾರು 45ಕ್ಕೂ ಹೆಚ್ಚು ಮನೆ ಕಳ್ಳತನ ಪ್ರಕರಣದಲ್ಲಿ ಈತ ಭಾಗಿಯಾಗಿರ್ತಾನೆ. ಈತ ಏನು ಕಳ್ಳತನ ಮಾಡಿದ ಮಟೀರಿಯಲ್ಗಳನ್ನು ಸಹಿತ ಬೇರೆ ಬೇರೆ ಕಡೆಗಳಲ್ಲಿ ಅದನ್ನು ಡಿಸ್ಪೋಸ್ ಮಾಡಿ ಅದರಿಂದ ಬೇಗ ಹಣವನ್ನು ತೆಗೆದುಕೊಂಡು ತಾನು ಮಾಡಿರುವ ಸಾಲ ಮತ್ತು ಇನ್ನಿತರ ತನ್ನ ಚಟುವಟಿಕೆಗಳಿಗೆ ಉಪಯೋಗಿಸ್ತಾ ಇದ್ದ. ಹೀಗಾಗಿ ಈ ಒಂದು ಕೇಸನ್ನು ಪತ್ತೆ ಹಚ್ಚುವಲ್ಲಿ ನೆಲಮಂಗಲ DSP Jagadish ಅವರ ಒಂದು ನೇತೃತ್ವದಲ್ಲಿ ಟೌನ್ ಸ್ಟೇಷನ್ ಇನ್ಸ್ಪೆಕ್ಟರ್ ಶಶಿಧರ್ ಇವರು ಮತ್ತು ಇವರ ತಂಡ ಉತ್ತಮ ಕೆಲಸವನ್ನು ನಿರ್ವಹಿಸಿದ್ರಿಂದ ಈ ಮೂರು ಕೇಸುಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ.
ಒಡವೆಗಳನ್ನೆಲ್ಲ ಹೇಗೆ ಮಾರಾಟ ಮಾಡ್ತಿದ್ದ ಮತ್ತೆ ಆತ ಏನ್ ಮಾಡ್ತಿದ್ದ ಅವನ್ನ?
ಈಗ ಕದ್ದ ಒಡವೆಗಳನ್ನು ಆತ ಒಮ್ಮೆಲೆ ಡಿಸ್ಪೋಸ್ ಮಾಡ್ತಾ ಇರಲಿಲ್ಲ. ಅಷ್ಟಷ್ಟಾಗಿ ಒಂದೊಂದು ಕಡೆ ಜ್ಯುವೆಲರಿ ಶಾಪ್ನಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಏನೋ ತೊಂದರೆ ಇದೆ, ಸಾಲ ಇದೆ, ಅದನ್ನು ತೀರಿಸ್ಬೇಕು ಅಂತೇಳಿ ಅಡ ಇಡ್ತಾ ಇದ್ದ. ಅದರಿಂದ ಬಂದ ಹಣದಲ್ಲಿ ಎಲ್ಲೆಲ್ಲಿ ಸಾಲ ಮಾಡ್ಕೊಂಡಿರ್ತಾ ಇದ್ದ ಅದನ್ನ ಸಾಲನ ತೀರಿಸಲಿಕ್ಕೆ ಅದನ್ನ ಬಳಸ್ಕೊತಾ ಇದ್ದ.
ಆತ ಮದುವೆ ಆಗಿರೋ ಬಗ್ಗೆ ಒಂದು ಮಾಹಿತಿ.
ಆಗಿದೆ, ಮದುವೆ ಆಗಿದೆ. ಸದ್ಯ ತುಮಕೂರಲ್ಲಿ ವಾಸ. ಇಲ್ಲ, ಸುಕನ್ಯಾದ ಇನ್ನೊಂದು ಸೂರ್ಯನಗರದ ಒಂದು ಕೇಸ್ ಇದೆ, ಆನೇಕಲ್ ಭಾಗದಲ್ಲಿ ಬರ್ತದೆ. ಕೊಡ್ತೀನಿ ನನ್ನ ಹತ್ರ ಆಮೇಲೆ.
ಹೇಳಿ ಮೇಡಮ್, ಏನಾಗಿತ್ತು ಅದು?
ಆ ಥರ ಈ ನವಂಬರ್ 26ನೇ ತಾರೀಕು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಸರ್ ನನ್ನ ಮಗಳದು. ಅದಕ್ಕೆ ಅಂತ ಹೋಗಿದ್ವಿ ನಾವು ಮನೆಯವರೆಲ್ಲ. ಮಧ್ಯಾಹ್ನ 12ರಿಂದ 12:10ಕ್ಕೆ ಕಳ್ತನ ಆಯಿತು. ಮನೆ ಬೀಗ ಎಲ್ಲ ಒಡೆದು, ಲಾಕರೆಲ್ಲ ಒಡೆದು, ಒಬ್ಬನೇ ಕಳ್ಳ ಬಂದು ಕಳ್ತನ ಮಾಡ್ಕೊಂಡು ಹೋಗಿದ್ದ. ಅಲ್ಲಿಂದ ಬಂದಮೇಲೆ ನಮಗೆ ಗೊತ್ತಾಯಿತು. ಬಂದಿದ ತಕ್ಷಣ ನಾವು ಕಂಪ್ಲೇಂಟ್ ಮಾಡಿದ್ವಿ. ಅವಾಗೆಲ್ಲರೂ ಸ್ವಲ್ಪ ಫಾಸ್ಟಾಗಿ ಜಗದೀಶ್ ಸರು, ಶಶಿಧರ್ ಸರು, ಬಸವರಾಜ್ ಸರು ಎಲ್ಲರೂ ಸೇರ್ಕೊಂಡು ಅವ್ರು ಟೀಮ್ ವರ್ಕ್ ಮಾಡಿ ತುಂಬ ಚೆನ್ನಾಗಿ ಆದಷ್ಟು ಬೇಗ ಕಳ್ಳನ ಹಿಡ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ ಸರ್.
ಮೇಡಮ್, ಒಂದ್ ಕಡೆ ಒಡವೆ ಹೋಗಿದ್ದು ದುಃಖ ಇತ್ತು. ಆ ಸಂದರ್ಭದಲ್ಲಿ ಪೊಲೀಸರು ಹೇಗೆ ರಿಯಾಕ್ಟ್ ಮಾಡಿದ್ರು ಅಂತ?
ತುಂಬ ಸಪೋರ್ಟ್ ಮಾಡಿದ್ರು ಸರ್. ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆದಷ್ಟು ಬೇಗ ನಿಮ್ಗೆ ಹುಡ್ಕೊಡ್ತೀವಿ ಅಂತ ಹೇಳಿದ್ರು ಸರ್ ಅವ್ರು ಫಸ್ಟೇ.
ಈಗ ತಮ್ಮ ಒಡವೆ ಸಿಕ್ಕಿದೆ, ಪೊಲೀಸರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ತುಂಬ ಹೆಮ್ಮೆ ಆಗುತ್ತೆ ಸರ್, ಖುಷಿ ಆಗುತ್ತೆ.
ಒಟ್ಟು ಎಷ್ಟು ಗ್ರಾಮ್ ಕಳೆದೋಗಿತ್ತು ಮೇಡಮ್?
633 ಗ್ರಾಮ್ ಕಳೆದೋಗುತ್ತೆ ಸರ್.
ಓಕೆ ಮೇಡಮ್, ಈಗ ಪೊಲೀಸರ ಬಗ್ಗೆ ಒಟ್ಟಾರೆ ಹೇಳೋದಾದ್ರೆ ಏನ್ ಹೇಳ್ತೀರಿ ಮೇಡಮ್, ನೆಲಮಂಗಲ ಪೊಲೀಸರ ಬಗ್ಗೆ?
ಸರ್, ನೆಲಮಂಗಲ ಪೊಲೀಸ್ನವ್ರಿಗೆ ತುಂಬ ಅಪ್ರಿಷಿಯೇಟ್ ಮಾಡ್ತೀವಿ ಸರ್. ತುಂಬ ಖುಷಿ ಆಗ್ತಾಯಿದೆ. ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಮೇಡಮ್?
ಶ್ವೇತಾ ಅಂತ.
ಹೇಳಿ, ಏನಾಗಿತ್ತು? ಸೊ ಏನಾಯ್ತು?
ಕಳ್ಳತನ ಆಗಿತ್ತು 2023 ಫೆಬ್ರವರಿ 23ನೇ ತಾರೀಕು ನಮ್ಮ ಮನೆಯಲ್ಲಿ. ನಾವು ನಮ್ಮ ತಂಗಿ ಮನೆಗೆ ಗಂಡು ನೋಡೋಕೆ ಹೋಗಿದ್ದು. 3 ಅವರ್ಸಲ್ಲಿ ಬರೋ ಅಷ್ಟರಲ್ಲಿ ಮನೆ ಬೀಗ ಒಡೆದು, ಕಬೋರ್ಡೆಲ್ಲ ಒಡೆದು, ಚಿನ್ನ ಮತ್ತು ಬೆಳ್ಳಿ, ಕ್ಯಾಶು ಎಲ್ಲ ಎತ್ಕೊಂಡು ಹೋಗಿದ್ರು.
ಯಾವ ಏರಿಯಾದಲ್ಲಿ ಆಗಿತ್ತು ಮತ್ತೆ ಎಷ್ಟು ಹೋಗಿತ್ತು?
Sheshu Layout, RR apartment, Vajrahalli ರೋಡಲ್ಲಿ.
ಮತ್ತೆ ಎಷ್ಟು ಹೋಗಿತ್ತು ಮೇಡಮ್?
150 ಗ್ರಾಮ್ ಚಿನ್ನ ಕಳ್ಳತನ ಆಗಿತ್ತು.
ಒಂದ್ ಕಡೆ ನಿಮ್ಗೆ ಒಡವೆ ಕಳ್ತನ ಆಗಿತ್ತು. ಆ ಸಂದರ್ಭದಲ್ಲಿ ಹೇಗೆ ಅನ್ನಿಸ್ತು ಮತ್ತೆ ಪೊಲೀಸರು ಏನಂದ್ರು?
ಹಾಂ, ಅಂದರೆ ಫಸ್ಟ್ ಟೈಮು ನಾವು ಇಷ್ಟು ವರ್ಷ, ತುಂಬ ವರ್ಷ ಆಯಿತು ಬಂದು, 21 ಇಯರ್ಸ್ ಆಯಿತು. ಆಗ್ಲಿಂದ ಕಳ್ಳತನ ಅನ್ನೋದೇನೂ ಇರಲಿಲ್ಲ. ಫಸ್ಟ್ ಟೈಮ್ ನೋಡಿದಾಗ ತುಂಬ ಶಾಕ್ ಆಯಿತು ನಮಗೆ, ಈ ಥರ ಆಗಿದೆಯಲ್ಲ ಮನೇಲಿ ಅಂತ. ಡೋರ್ ಓಪನ್ ನಾವೇ ಕ್ಲೋಸ್ ಮಾಡಿದ್ದೀವೋ ಇಲ್ವೋ ಅನ್ನೋಷ್ಟು ಎಲ್ಲ ಫುಲ್ಲು ಓಪನ್ನಾಗೆ, ಎಲ್ಲ ಪೂರ್ತಿ ಕಬೋರ್ಡ್, ಮನೇಲಿ ಏನು ಒಂದು ಪರ್ಸು ಬಿಟ್ಟಿರಲಿಲ್ಲ, ಎಲ್ಲ ಫುಲ್ಲು ಎತ್ಬಿಟ್ಟಿದ್ರು.
ಈಗ ಒಡವೆ ಸಿಕ್ಕಿದೆ, ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ ಮೇಡಮ್?
ಹಾಂ, ತುಂಬ ಖುಷಿ ಆಗ್ತಿದೆ. ಅವ್ರಿಗೆ ಧನ್ಯವಾದ ಹೇಳಬೇಕು, ತುಂಬ ತುಂಬ ಧನ್ಯವಾದ ಹೇಳಬೇಕು.
ಮುಖ್ಯವಾಗಿ ಶಶಿಧರ್ ಅವರು.
ಹಾಂ ಸರ್, ಶಶಿಧರ್ ಸರು, ಬಸವರಾಜ್ ಸರು, ಎಲ್ಲ ಆಲ್ ಟೀಮು ಎಲ್ಲರ್ಗು ಧನ್ಯವಾದ ಹೇಳ್ತೀವಿ ಸರ್.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ.